Hi hello, welcome back my YouTube channel. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ನಾವು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಫಸ್ಟ್ ಬಂದು ತಲುಪೋದು. ಹಾಗೆಯೇ ಇವತ್ತಿನ ಬೆಳಿಗ್ಗೆದ್ದು ಕಡುಬು ಇತ್ತು, ಅದೇ ತಿಂದಿದ್ದು. ನಿನ್ನೆದ್ದು ಕಡುಬು ನಾನು ಇವತ್ತು ತಿಂದೆ, ಸ್ವಲ್ಪ ಉಳಿದಿತ್ತು, ಬಿಸಾಕೋದು ಬೇಡ ಅಂತೇಳಿ ಅದೇ ತಿಂದಿದ್ದು ಇವತ್ತು. ಇವತ್ತದು ತಿಂಡಿ ಅದೇ ನಮ್ಮದು ಕಡುಬು. ಇವಾಗ ನೆಲವೆಲ್ಲ ಒರೆಸಿ ಆಗಿದೆ, ಬೆಳಿಗ್ಗೆ ಆಗಿದೆ ಕೆಲಸ. ಅಡುಗೆ ಮಾಡೋಕ್ಕೆ ಹೋಗೋ ಒಳಗಡೆ ಏನಿದೆ, ಏನು ಅಡುಗೆ ಮಾಡ್ಬೋದು ಅಂತೇಳಿ ನೋಡ ಬನ್ನಿ. ಅದೇನು ಇವತ್ತು ಅಡುಗೆ ಮಾಡ್ತಾ ಇದ್ದೇನೆ ಅಂದರೆ, ಸೌತೆಕಾಯಿ ತಗೊಂಡಿದ್ದೇನೆ ನೋಡಿ. ಸೌತೆಕಾಯಿ ಸಾಂಬಾರು ಮಾಡುವ. ಸೌತೆಕಾಯಿ ಸಾಂಬಾರು, ಅದಕ್ಕೊಂದು ಎರಡು ಟೊಮೆಟೊ ತಗೊಂಡಿದ್ದೇನೆ. ಸೌತೆಕಾಯಿ ಚಪ್ಪೆ ಅಲ್ಲ, ಅದಕ್ಕೋಸ್ಕರ ಎರಡು ಸೌತೆಕಾಯಿ ತಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಮೀನು ತೆಗೆದಿಟ್ಟಿದ್ದೇನೆ, ಅದನ್ನು ಫ್ರೈ ಮಾಡೋಕ್ಕೆ ಮಾಡುವ. ನೋಡಿ ಇಲ್ಲಿ ಸೌತೆಕಾಯಿ ಸಾಂಬಾರು ಮತ್ತು ಮೀನು ಫ್ರೈ ಮಾಡೋ, ಓಕೆನಾ? ಇದನ್ನು ಕ್ಲೀನ್ ಮಾಡಬೇಕು, ಕ್ಲೀನ್ ಮಾಡಿಲ್ಲ ನೋಡಿ, ಕ್ಲೀನ್ ಮಾಡಬೇಕು. ನಂದು ಚಿನ್ನು ಮಾತ್ರ ಮ್ಯಾವೋ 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 ಅಂತಲೇ ಇದ್ದಾಳೆ ನೋಡಿ. ಮ್ಯಾವು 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 ಅಂತಾನೆ ಇದ್ದಾಳೆ ನೋಡಿ. ಚಪ್ಪೆ ಊಟ ತಿಂತಾಳೆ ನೋಡಿ. ಹಸಿ ಮೀನು ಬೇಕು, ಹಸಿ ಮೀನು ಬೇಕು. ರೈಸಿಗೆ ಮಾತ್ರ ಏನು ಬೇಡ, ಖಾಲಿ ರೈಸ್ ತಿಂತಾವಳೆ. ಮೀನು ಬೇಡವಾ? ಇದು ಕೋಪದಲ್ಲಿ ತಿಂತಾ ಇರೋದಾ, ಮೀನು ಹಾಕಿಲ್ಲ ಅಂತ? ಕೋಪದಲ್ಲಿ ಖಾಲಿ ರೈಸ್ ತಿಂತಾ ಇದ್ದಾಳೆ. ಮೀನು ರಿಪೇರಿ ಮಾಡಬೇಕು, ಮಾಡ ಬನ್ನಿ ಹೋಗುವ. ಅದು ಕ್ಲೀನ್ ಮಾಡು, ಇದನ್ನು ಕಟ್ ಮಾಡ್ಕೋಬೇಕು. ಮಸಾಲೆಗೆ ತೆಗೆದಿಟ್ಟಿದ್ದೇನೆ ನೋಡಿ. ತೆಂಗಿನಕಾಯಿ ಸ್ವಲ್ಪ ಇಷ್ಟೇ ಇಷ್ಟು ಹುಳಿ ಹಾಕಿದ್ದೇನೆ, ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೇನೆ, ಸಾಸಿವೆ, ಹಾಗೆಯೇ ಜೀರಿಗೆ ಎಲ್ಲ ಹಾಕ್ಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಹೆಸರು ಕಾಳು ಹಾಕು, ಸೌತೆಕಾಯಿಗೆ ಒಂದಿಷ್ಟು ಹೆಸರು ಕಾಳು ಹಾಕುವ, ಚೆನ್ನಾಗಾಗತ್ತೆ. ಇಲ್ಲಾಂದರೆ ಖಾಲಿ ಚಪ್ಪೆ ಆಗುತ್ತೆ ಅದು ಸೌತೆಕಾಯಿ, ಅದಕ್ಕೋಸ್ಕರ ಬನ್ನಿ ಮಾಡುವ. ಫಸ್ಟ್ ಮೀನು ಕ್ಲೀನ್ ಮಾಡಿ ತರಕಾರಿ ಕಟ್ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ, ಓಕೆನಾ? ಬನ್ನಿ. ಇವಾಗ ನೋಡಿ ಎಲ್ಲ ತರಕಾರಿನೂ ಕಟ್ ಮಾಡ್ಕೊಂಡಿದ್ದೇನೆ. ಇದಕ್ಕೆ ಇವಾಗ ಫಿಶನ್ನು ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಫಿಶನ್ನು ಕ್ಲೀನ್ ಮಾಡಿ ಇಟ್ಟಿದ್ದೇನೆ, ತರಕಾರಿನೂ ಕಟ್ ಮಾಡಿ ಇಟ್ಟಿದ್ದೇನೆ. ಇದಕ್ಕೆ ಇವಾಗ ಸ್ವಲ್ಪ ನೀರು ಹಾಕ್ಕೊಳ್ಳೋ, ಸ್ವಲ್ಪ ಜಾಸ್ತಿ ಅಲ್ಲ, ಸ್ವಲ್ಪ ನೀರು ಹಾಕೊಳ್ಳೋ.
ಯಾಕೆಂದರೆ ಹೆಸರು ಕಾಳು ಒಂದಷ್ಟು ಹಾಕು ಸೌತೆಕಾಯಿಗೆ, ಓಕೆನಾ? ಇದನ್ನು ಗ್ಯಾಸ್ ಮೇಲೆ ಇಟ್ಟು ಬರುವ. ಈಗ ನಾನು ಕುಕ್ಕರಲ್ಲಿ ನೀರಿಟ್ಟಿದ್ದೇನೆ ಖಾಲಿ. ಆ ಪಾತ್ರೆಯಲ್ಲಿಟ್ಟಲೆ, ಈ ಪಾತ್ರೆಯಲ್ಲಿಟ್ಟೆ, ಕುಕ್ಕರಲ್ಲಿಟ್ಟೆ. ಇವಾಗ ನೀರು ಕುದೀತಾ ಇದೆ. ಇದಕ್ಕೆ ಇವಾಗ ಟೊಮೆಟೊ, ಈರುಳ್ಳಿ, ಉಪ್ಪು, ಅರಸಿನ ಮತ್ತು ಹೆಸರು ಕಾಳು ಇದನ್ನು ಇದಕ್ಕೆ ಒಟ್ಟಿಗೆ ಹಾಕುವ. ಒಟ್ಟಿಗೆ ಹಾಕಿ ಬಾಯಿ ಮುಚ್ಚುವ, ಕುಕ್ಕರ್ ಬಾಯಿ ಮುಚ್ಚುವ. ಒಂದು 4 ವಿಸಿಲ್ ಹೋಗಲಿ. ಇವಾಗ ನೋಡಿ, ನೀರು ಕುದಿಯುವಾಗ ಹಾಕಿದೆ ನಾನು. ಒಟ್ಟಿಗೆ ವಿಸಿಲ್ ಹೋಗುತ್ತೆ. ಬಾಯಿ ಇಡುವ, ಸ್ವಲ್ಪ ಬೇಯಲಿ. ಇವಾಗ ಕುಕ್ಕರ್ ಬಾಯಿ ಮುಚ್ಚಿಬಿಟ್ಟು ಬಂದೆ ನಾನು, ಓಕೆನಾ? ಮತ್ತು ಒಂದು ಹೇಳ್ತೇನೆ, ಯಾರ ಹತ್ರ ಬೇಕಾದ್ರೂ ಸತ್ಯ ಅಂತೇಳಿ ಇವಾಗಿನ ಕಾಲದಲ್ಲಿ ಮಾತಾಡೋಕ್ಕೆ ಹೋಗ್ಬಾರ್ದು. ಸತ್ಯ ಅಂತೇಳಿ ನಾವು ಮಾತಾಡಿದ್ವ ಅಲ್ಲಿಗೆ ಗುಂಡಿಗೆ ಬಿದ್ವಿ ಅಂತ ಲೆಕ್ಕ. ಯಾಕಂದರೆ ಒಬ್ರ ಹತ್ರ ಮಾತಾಡಿದ್ದು ಒಬ್ರ ಹತ್ರನೇ ನಿಲ್ಲಲ್ಲ. ಯಾವುದೇ ವಿಷಯ ಆಗಲಿ, ಒಳ್ಳೆಯ ವಿಷಯ ಆಗಲಿ, ಕೆಟ್ಟ ವಿಷಯ ಆಗಲಿ, ಅದು ಹರಿದಾಡ್ತಾ ಇರುತ್ತೆ ಒಂದು ಬಾಯಿಂದ ಇನ್ನೊಂದು ಬಾಯಿಗೆ. ಅದಕ್ಕೆ ಯಾವುದು ಸತ್ಯ ಅಂತ ಅನ್ನಿಸ್ಬಾರ್ದು. ನಮ್ದು ಎಷ್ಟು ಕೆಲಸ ಇದೆ ಅಷ್ಟೇ ಮಾಡ್ಕೋಬೇಕು. ಯಾಕಂದರೆ ತುಂಬ ಕೆಲವರು ಬುದ್ಧಿ ಕ್ರಿಮಿನಲ್ ತೋರಿಸ್ತಾರೆ. ಇಷ್ಟ ಆಗಲ್ಲ ನನಗಂತೂ, ಇಷ್ಟ ಆಗಲ್ಲಪ್ಪ ಅಂಥ ವ್ಯವಹಾರ ಬೇಡ. ನಾವು ಮಾತಾಡಿದರೆ ಖುಷಿ ಖುಷಿಯಾಗಿ ಮಾತಾಡುವ. ಇವಾಗ ಬಿಸಿಯಾಗಿದೆ ನೋಡಿ, ವಿಸಿಲ್ ಹೋಗುತ್ತೆ ಇವಾಗ, ಹೋಗಲಿ. ಅದು ಬೆಂದ ನಂತರ ಸೌತೆಕಾಯಿ ಹಾಕೋಬೇಕು. ಅದಕ್ಕಿಂತ ಮುಂಚೆ ಹಾಕಿದರೆ ಕುಕ್ಕರಲ್ಲಿ ಅದು ಸೌತೆಕಾಯಿ ಪಾಯಸ ಆಗುತ್ತೆ. ಅದಕ್ಕೆ ಪಾಯಸ ಆಗೋದು ಬೇಡ. ಇದನ್ನು ಅದು ಬೆಂದ ನಂತರ ಇದನ್ನು ಹಾಕ್ಕೋಬೇಕು, ಓಕೆನಾ? ನೋಡಿ, ಬಸಳೆ ಸಾಂಬಾರು ಇಷ್ಟೇ ಉಳಿದಿದ್ದು. ಅಷ್ಟು ಇಷ್ಟ ನನಗೆ ಬಸಳೆ ಅಂದರೆ, ನನ್ನ ಪ್ರಾಣ ಬಸಳೆ ಅಂದರೆ. ಬಸಳೆ ಅಂದರೆ ನನಗೆ ಅಷ್ಟು ಇಷ್ಟ. ಬನ್ನಿ, ಅದು ಬೇಯಲಿ. ಇವಾಗ ಮೀನಿಗೆ ರೆಡಿ ಮಾಡು. ಮೀನಿಗೆ ರೆಡಿ ಮಾಡೋ ಮುಂಚೆ ಈ ಮಸಾಲೆಯನ್ನು ರುಬ್ಕೊಳ್ಳು, ಓಕೆನಾ? ಇವಾಗ ಮಸಾಲೆ ರುಬ್ತಾ ಇವಾಗ ಇದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ತೀನಿ. ನಾನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಈ ಮೀನನ್ನು ಒಂದೊಂದನ್ನು ಹಾಕೋ ಪೀಸ್ ಪೀಸ್ ಮಾಡಿದೆ ನಾನು. ಈ ಥರ ಎಲ್ಲ ಮೀನನ್ನು ಈ ಥರ ಮಿಕ್ಸ್ ಮಾಡಿ ಇಟ್ಕೋಬೇಕು. ಈ ಥರ ಮಾಡಿದರೆ ರುಚಿಯಾಗುತ್ತೆ, ತುಂಬ ರುಚಿಯಾಗುತ್ತೆ ಈ ಥರ ಮಾಡಿದರೆ. ಮನೆಯಲ್ಲೇ ಮಾಡಿದಂಥ ಮಸಾಲೆಯಲ್ಲಿ. ಹೊರಗಡೆಯಿಂದ ಮಸಾಲೆ ಅಷ್ಟು ಒಳ್ಳೆಯದಲ್ಲ, ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಇದು ತುಂಬ ಚೆನ್ನಾಗಿರುತ್ತೆ. ಇದು ಕಾಂಡಾಯಿ ಮೀನು, ಬಂಗಡೆ ಎಲ್ಲ ದೊಡ್ಡ ದೊಡ್ಡದಿತ್ತು. ನಾನು ಕಟ್ ಮಾಡ್ಕೊಂಡಿದ್ದೇನೆ ಅದನ್ನು. 3 ಪೀಸ್ ಕಟ್ ಮಾಡಿದೆ ನಾನು ಮೀನು, ಒಂದು ಮೀನನ್ನು. ಈ ಥರ ಮಸಾಲೆಯಲ್ಲಿ ಹಾಕಿಟ್ಟರೆ ಇವತ್ತಿಗೂ ಅಂತಲ್ಲ, ನಾಳೆನೂ ಫ್ರೈ ಮಾಡ್ಕೋಬೋದು. ಮಸಾಲೆ ಏನಾಗಲ್ಲ, ಫ್ರಿಜ್ಜಲ್ಲಿ ಇಟ್ಬಿಟ್ರೆ ನಾಳೆನೂ ಫ್ರೈ ಮಾಡ್ಕೊಂಡು ತಿನ್ಬೋದು, ನಾಳೆಗೂ ರುಚಿಯಾಗಿರುತ್ತೆ. ಒಂದು ಪೀಸ್ ಮೀನಿದ್ರೆ ಹೆಂಗೋ ಊಟ ಮಾಡಿ ಎದ್ದೇಳ್ಬೋದು. ತರಕಾರಿ ಜೊತೆ ಒಂದು ಪೀಸ್ ಮೀನು ಇದ್ದರೆ ಇಷ್ಟು ಮೀನನ್ನು ಒಂದೇ ಸಲ ಯಾರೂ ತಿನ್ನಲ್ಲ. ನಾಳೆ ಒಂದು ತರಕಾರಿ ಮಾಡಿದ್ರೂ ಆಗುತ್ತಲ್ವ. ಈ ಮೀನು ಫ್ರೈ ಮಾಡಿದಿದ್ದರೆ ನಾಳೆ ಒಂದು ತರಕಾರಿ ಸಾರು ಮಾಡಿದರೆ ಅಡುಗೆ ಆಗುತ್ತೆ. ನಾಳೆಗೆ ಚೆನ್ನಾಗಿ ಬರುತ್ತೆ. ನಾಳೆಗೆ ಸಂಜೆಗೆ ಈ ಥರ ಮಸಾಲ ಹಾಕಿ ಇಡಬೇಕು. ಮನೆಯಲ್ಲಿ ಮಾಡಿದಂಥ ಮಸಾಲೆ ಇದು, ಹೊರಗಡೆಯಿಂದ ತಂದಲ್ಲ. ಮೊಟ್ಟೆ ಹಾಕಿದ್ದೇನೆ, ಮತ್ತು ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಮನೆಯಲ್ಲೇ ರುಬ್ಕೊಂಡಿದ್ದು. ಮೀನು ಫ್ರೈದು ಮಸಾಲೆ ಹೊರಗಡೆ ತರುವುದೇ ಬಿಟ್ಟಿದ್ದೀನಿ, ಇವಾಗ ತರುವುದೇ ಇಲ್ಲ. ಅಷ್ಟು ಆರೋಗ್ಯಕ್ಕೂ ಚೆನ್ನಾಗಿರಲ್ಲ. ನೋಡಿ, ಈ ಥರ ಮಾಡಿಡಬೇಕೆಲ್ಲ. ಈ ಥರ ಮಾಡಿಟ್ಟೆ. ಇವಾಗ ಅಲ್ಲಿ ಹೆಸರು ಕಾಳು ಬೆಂದಿದೆ, ಅದಕ್ಕೆ ಇದನ್ನು ಹಾಕೊಳ್ಳೋ. ಸೌತೆಕಾಯಿನ ಬೆಂದಿದಿರಬೇಕು. ಗ್ಯಾಸ್ ಆಫ್ ಮಾಡಿದ್ದೀನಿ. ಮೀನು ನೋಡಿದ್ರಲ್ಲ, ಮೀನು ಆ ಥರ ಮಸಾಲೆ ಹಾಕಿಟ್ರೆ ತಣ್ಣಗಾಗುತ್ತೆ. ಇವಾಗ ಸೌತೆಕಾಯಿ ಇದಕ್ಕೆ ಹಾಕಬೇಕು ನೋಡಿ.
ಉಪ್ಪೆಲ್ಲ ಆಗಲೇ ಹಾಕಿದ್ದೇನೆ ಅಲ್ವಾ, ಉಪ್ಪು ನೋಡ್ಕೊಂಡು ಹಾಕಿ. ಇವಾಗ ಇದು ಇನ್ನೂ ಸ್ವಲ್ಪ ಬೇಯಲಿ, ಗ್ಯಾಸ್ ಓಪನ್ ಮಾಡುವ. ಇದೊಂದು ಇನ್ನು ಬೇಯಬೇಕು ಒಂದು ಸ್ವಲ್ಪ ಹೊತ್ತು, ಒಂದು 5 ನಿಮಿಷ. ಜಾಸ್ತಿ ಬೇಯೋದು ಬೇಡ, ಸೌತೆಕಾಯಿ ಬೇಗ ಬೆಂದೋಗುತ್ತೆ. ಈ ಥರ ಮಾಡಿಟ್ಟೆ, ಇದು ಸ್ವಲ್ಪ 5 ನಿಮಿಷ ಇರಬೇಕು. ಇದು ಸಾಂಬಾರು ಇವಾಗ ರೆಡಿ ಆಗುತ್ತೆ. ಜಸ್ಟ್ ಹೆಂಗೆ ಆಯ್ತಲ್ಲ, ಎಷ್ಟೆಷ್ಟು ಬೇಗ ಅಡಿಗೆ ಆಗುತ್ತೆ. ರೈಸ್ ಆಗಿದೆ,
ಚಿತ್ರರಂಗದಲ್ಲಿ ಇವರು ಮಾಡಿರುವಂತಹ ಕಲಾ ಸೇವೆಗೆ ನಾವು ಮೆನ್ಷನ್ ಮಾಡೋದಕ್ಕಾಗೋದಿಲ್ಲ.
ರೈಸು
ಬಟ್ ಒಂದು
ಮಾಡಿದ್ದಾರೆ ಅಮ್ಮ. ನಾನು ಸಾಂಬಾರು ಮಾತ್ರ ಮಾಡ್ತೀನಿ, ರೈಸ್ ಮಾಡೋದು ಕಷ್ಟ ಅಲ್ಲ, ಅದು ಕುಕ್ಕರಲ್ಲಿ ಬೇಗ ಆಗಿಬಿಡುತ್ತೆ ರೈಸ್. ಮತ್ತು ಚಪಾತಿ ನಾವು ತಿನ್ನಲ್ಲ, ಕಡಿಮೆ ತಿನ್ಬೋದು, ಆದರೆ ಈ ಬಿಸಿಲಿಗೆ ಆಗಲ್ಲ ನಮಗೆ ಚಪಾತಿ. ಬೆಳಿಗ್ಗೆ ತಿಂತೀವಿ ಜಾಸ್ತಿ, ಬೆಳಿಗ್ಗೆನೂ ಅಪರೂಪಕ್ಕೆ ಮಾಡೋದು. ನೋಡಿ ಇವಾಗ ಪಾತ್ರೆ ತೊಳೆಯೋಕ್ಕಿದೆ, ಪಾತ್ರೆ ತೊಳೆಬೇಕು, ಪಾತ್ರೆ ತೊಳೆಬೇಕು ಇನ್ನು. ಇವಾಗ ಸೌತೆಕಾಯಿ ಬೆಂದರೆ ಆಮೇಲೆ ಸಿಗುವ. ಕರೆಂಟ್ ಇರಲಿಲ್ಲ, ಅದಕ್ಕೆ ಅಲ್ಲಿ ನಾನು ರುಬ್ಕೊಂಡಿದ್ದು. ಕರೆಂಟ್ ಹೋಗಿತ್ತು, ಇನ್ನು ಬಂದಿಲ್ಲ ಕರೆಂಟ್. ನಮ್ಮದು ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಓಕೆನಾ? ಹಾಗೆಯೇ ಕಮೆಂಟ್ ಹಾಕೋದನ್ನು ಮರಿಬೇಡಿ. ನೋಡಿ, ಮತ್ತೆ ಒಂದು ಹೇಳ್ತೇನೆ ನಾನು, ಈ ಥರ ಮನೆಯಲ್ಲಿ ಗ್ಲಾಸ್ಗೆ ನೀರು ಹಾಕಿ ಲಿಂಬೆ ಹುಳಿ ಇಡಬೇಕು, ದೃಷ್ಟಿಗೆ ತುಂಬ ಒಳ್ಳೆಯದು. ಈ ಥರ ಇಟ್ಕೋಬೇಕು ಮನೆಯಲ್ಲಿ, ಎದುರುಗಡೆ ಇಟ್ಕೋಬೇಕು. ನಾನಿಲ್ಲಿ ಟೇಬಲಲ್ಲಿ ಇಟ್ಕೊಂಡಿದ್ದೀನಿ, ಎದುರುಗಡೆ ಇಟ್ಕೋಬೇಕು. ಯಾವುದೇ ಆಗಲಿ, ಅಂಗಡಿ ಆಗಲಿ, ನಮ್ಮದು ಸ್ವಂತ ಬಿಸ್ನೆಸ್ ಮಾಡೋದು ಅಲ್ಲಿ ಆಗಲಿ, ಮನೆ ಎದುರುಗಡೆ ಆಗಲಿ, ಹಾಲಲ್ಲಿ, ಆ ಥರ ಒಂದು ಗ್ಲಾಸಿಗೆ ದಿನಾ ಒಂದು ಲಿಂಬೆ ಹುಳಿ ಹಾಕಿ ಇಡಬೇಕು. ಅದು ಕೆಟ್ಟ ದೃಷ್ಟಿ, ಕಣ್ಣು ಇದ್ದರೆ ಹಾಕ್ತಾರಲ್ವ, ಅದಕ್ಕೆಲ್ಲ ತುಂಬ ಒಳ್ಳೆಯದು. ಆ ಥರ ಇಟ್ಕೊಳ್ಳಿ ನೀವು. ಒಂದು ಗ್ಲಾಸಲ್ಲಿ ಲಿಂಬೆ ಹುಳಿ ಹಾಕಿ ನೀರಿಗೆ ದಿನಾ ಲಿಂಬೆ ಹುಳಿ ಚೇಂಜ್ ಮಾಡಬೇಕು, ಒಂದೇ ಲಿಂಬೆ ಹುಳಿ ಅಲ್ಲ, ಚೇಂಜ್ ಮಾಡ್ತಾ ಇರಬೇಕು, ಓಕೆನಾ? ನೋಡಿ, ನಾನು ಆ ಥರ ಇಟ್ಟಿದ್ದೀನಿ ಅಲ್ಲಿ. ನಾನಲ್ಲಿ ಹೊರಗಡೆ ಇಟ್ಟದ್ದು, ಅಲ್ಲಿ ತೊಳಿಬೇಕು ಅಂತೇಳಿ ಇಲ್ಲಿ ತಂದು ಇಟ್ಟಿದ್ದೀನಿ. ತೊಳೆದು ಇನ್ನೊಂದು ಲಿಂಬೆ ಹುಳಿ ಹಾಕಬೇಕು ಅಂತೇಳಿ. ಆಯಿತು, ಇವಾಗ ಪಾತ್ರೆ ತೊಳೆಯುವ, ಓಕೆನಾ? ಪಾತ್ರೆ ತೊಳೆಯುವ. ಇವಾಗ ನೋಡಿ ಸೌತೆಕಾಯಿ ಬೆಂದಿದೆ. ಈ ಮಸಾಲವನ್ನು ಇದಕ್ಕೆ ಹಾಕೊಳ್ಳುವ.
ಅಡಿಗೆ ಮುನ್ನಾಗಿರ್ಲಿಲ್ಲ ಆದ್ರೂ
ಎಷ್ಟು ನೀರು ಬೇಕು ಅಂತೇಳಿ ನಾವು ನೋಡ್ಕೋಬೇಕು. ಮಸಾಲೆ ಹಾಕಿದಾದ ನಂತರ ಜಾಸ್ತಿ ನೀರು ಮಾಡ್ಕೋಬಾರ್ದು, ಮತ್ತು ಸ್ವಲ್ಪ ನೀರು ಮಾಡ್ಕೋಬೋದು. ಯಾಕಂದರೆ ಹೆಸರು ಕಾಳು ಹಾಕಿದಲ್ವ, ಜಾಸ್ತಿ ನೀರು ಮಾಡ್ಕೋಬಾರ್ದು, ಸೌತೆಕಾಯಿ ರುಚಿ ಕೆಟ್ಟೋಗುತ್ತೆ. ಇದಕ್ಕೆ ಸ್ವಲ್ಪ ನೀರು ಹಾಕೊಳ್ಳೋ. ನೋಡಿ ಇವಾಗ ಇಷ್ಟು ದಪ್ಪ ಇದೆಲ್ಲ, ಇದಕ್ಕೆ ಸ್ವಲ್ಪ ಮಿಕ್ಸ್ ಇದು ಮಾಡಿ ನೀರು ಹಾಕ್ತಾ ಇದ್ದೇನೆ. ಇನ್ನೂ ಸ್ವಲ್ಪ ದಪ್ಪನೇ ಇದೆ, ಸ್ವಲ್ಪ ನೀರು ಹಾಕೊಳ್ಳೋ, ಇದು ಸಾಕು, ಇಷ್ಟು ಸಾಕು. ಇವಾಗ ಉಪ್ಪು ಕರೆಕ್ಟ್ ಇದೆ ಅಂತೇಳಿ ನೋಡ್ಕೋಬೇಕು, ಕುದಿಬೇಕು ಚೆನ್ನಾಗಿ. ನೋಡಿದ್ರಲ್ವ ಸೌತೆಕಾಯಿ ಸಾಂಬಾರು. ಇದಕ್ಕೊಂದು ಒಗ್ಗರಣೆ ಹಾಕಬೇಕು. ಒಗ್ಗರಣೆ ಹಾಕ್ಲೂಬಹುದು, ಹಾಕದಿದ್ರೂ ಪರವಾಗಿಲ್ಲ. ನಾವು ಜಾಸ್ತಿ ಎಣ್ಣೆ ಯೂಸ್ ಮಾಡಲ್ಲ. ಎಣ್ಣೆ ದೋಸೆಗೆ ಮಾತ್ರ, ದೋಸೆಗೆ ಆ ಥರ ಎಲ್ಲ, ಚಿಕನ್ಗೆ ಆ ಥರ ಎಲ್ಲ ಒಗ್ಗರಣೆ ಹಾಕ್ತೇವೆ. ಮತ್ತು ಪಲ್ಯ ಮಾಡೋದ್ರೆ ಒಗ್ಗರಣೆ ಹಾಕ್ತೇವೆ. ಈ ಥರ ಸಾಂಬಾರಿಗೆ ನಾವು ಒಗ್ಗರಣೆ ಕಡಿಮೆ ಹಾಕೋದು, ಒಗ್ಗರಣೆ ಹಾಕಲ್ಲ. ಒಗ್ಗರಣೆ ಹಾಕದೆ ತಿಂದರೆ ಒಳ್ಳೆಯದು. ಒಗ್ಗರಣೆ ಹಾಕಿದರೆ ಎಣ್ಣೆ ಅಷ್ಟೊಂದು ಒಳ್ಳೆಯದಲ್ಲ ನಮ್ಮ ಆರೋಗ್ಯಕ್ಕೂ. ಎಷ್ಟು ಬೇಕು ಲಿಮಿಟ್ ಬೇಕು ಎಣ್ಣೆಗೆ ಯಾವುದೇ ಆದರೂ. ನಾವು ಎಣ್ಣೆ ಪಸೆ ಕಡಿಮೆ ತಿನ್ನೋದು, ನಾನು ತುಂಬ ತುಂಬ ಕಡಿಮೆ. ಹೊರಗಡೆ ಹೋದರೆ ಏನಾದರೂ ಒಂದು ತಿನ್ನೋದು ಅಷ್ಟೇ, ಮನೆಯಲ್ಲಿ ಏನು ತಿನ್ನಲ್ಲ ಎಣ್ಣೆದ್ದು. ನೋಡಿ ಇವಾಗ ಸೌತೆಕಾಯಿ ಸಾಂಬಾರು ರೆಡಿಯಾಗಿದೆ. ಜಾಸ್ತಿ ಖಾರ ಮಾಡ್ಕೋಬಾರ್ದು. ಇದಕ್ಕೆ ಹಲಸಿನ ಹಣ್ಣಿದೆ ಅಲ್ವ, ಹಣ್ಣಿಂದು ಬೀಜ ಇರ್ತಲ್ವ, ಅದನ್ನು ಇದಕ್ಕೆ ಸೌತೆಕಾಯಿಗೆ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಅದು ಇವಾಗ ಇಲ್ಲ, ಅದು ಮಳೆಗಾಲದಲ್ಲಿ ಈ ಥರ ಸಿಗುತ್ತೆ, ಇರುತ್ತೆ. ಇವಾಗ ಇಲ್ಲ, ಅದು ಇದ್ದರೆ ಹಾಕ್ತಾ ಇದ್ದೆ ನಾನು. ಅದು ತುಂಬ ಚೆನ್ನಾಗಾಗುತ್ತೆ ಸೌತೆಕಾಯಿಗೆ ಹಾಕಿದರೆ, ಹಲಸಿನ ಹಣ್ಣು ಬೀಜ. ಇವಾಗ ಸೌತೆಕಾಯಿ ಸಾಂಬಾರು ರೆಡಿಯಾಗಿದೆ. ಆಮೇಲೆ ಮೀನು ಫ್ರೈ ಮಾಡ್ಕೊಳ್ಳುವ, ಓಕೆನಾ? ಇದು ಕುದೀಲಿ, ಚೆನ್ನಾಗಿ ಕುದೀಲಿ. ನೋಡಿ ಎಷ್ಟು ಬೇಗ ಅಡಿಗೆ ಆಗತ್ತೆ. ಅದೇನು ದೊಡ್ಡ ವಿಷಯ ಅಲ್ಲ ಅಡಿಗೆ ಮಾಡೋದು. ಮನಸ್ಸಿದ್ರೆ ಅಡಿಗೆ ಮಾಡೋದು ಕೆಲವೇ ಕೆಲವೇ ಹೊತ್ತು, ಜಾಸ್ತಿ ಹೊತ್ತಲ್ಲ. ಇವಾಗ ಇದು ಕುದೀಲಿ ಸ್ವಲ್ಪ, ಜಾಸ್ತಿ ಒತ್ತಿ ಬಾಯಿ ಇಡಬಾರ್ದು. ಪಾತ್ರೆ ತೊಳೆಯೋಕೆ ಹಾಕುವ, ಪಾತ್ರೆ ತೊಳೆಯೋಕೆ ತುಂಬ ಆಗುತ್ತೆ. ಅಂತೂ ನಾನು ಅಡಿಗೆ ಮಾಡೋಕೆ ಹೋದರೆ ಪಾತ್ರೆ ತುಂಬ ಆಗೋದು. ಏನು ನನಗೆ ಒಂದೊಂದು ಪಾತ್ರೆನೂ ಒಂದೊಂದು ತೊಳಿತಾ ಇರ್ತೀನಿ. ಬಟ್ ಒಂದೊಂದು ಸಾರಿ ಏನು ಮಾಡ್ತೀನಿ, ಕೊನೆಗೆ ತೊಳಿತೇನೆ, ಅಡಿಗೆ ಆದ ನಂತರ ತೊಳಿತೇನೆ. ಇವಾಗ ಇದನ್ನು ತೊಳಿತೇನೆ, ನಂದೆಲ್ಲ ಅಲ್ಲಿದ್ದು ಕೆಲಸ ಆಗಿಬಿಟ್ಟು ಇಲ್ಲಿ ತೊಳಿತೀನಿ ನಾನು. ಲಲ್ಲಾ ಲಾ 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 ಪುಟ್ಟ ತಂಗಿಯಮ್ಮ.
ನೋಡಿದ್ರಲ್ವ, ನಾನು ಅಡುಗೆ ಮಾಡೋದು ಇದೇ ರೀತಿ. ಇದರಲ್ಲಿ ಏನು ನಾನು ವ್ಯತ್ಯಾಸ ಇಲ್ಲ, ಇದೇ ಥರ ಅಡುಗೆ ಮಾಡ್ತೀನಿ ನಾನು. ಏನು ಎಡಿಟಿಂಗ್ಸ್ ಇಲ್ಲ ನಾನು ಅಡುಗೆದಲ್ಲಿ. ಈ ಥರನೇ ಅಡುಗೆ ಮಾಡಿ ತಿಂತೀವಿ ನಾವು. ಎಣ್ಣೆ ಪಸೆ ತುಂಬ ಕಡಿಮೆ, ಎಣ್ಣೆದು ಐಟಮ್ಸ್ ನಾವು ತುಂಬ ಯೂಸ್ ಮಾಡೋದು ತುಂಬ ತುಂಬ ಕಡಿಮೆ. ದೋಸೆ ಈ ಥರ ಮಾಡೋದು ಅಷ್ಟೇ. ನೀವು ಸೌತೆಕಾಯಿ ಸಾಂಬಾರು ಮಾಡಿ, ಮೀನು ಫ್ರೈ ಮಾಡಿ, ಊಟ ಮಾಡಿ, ಅದ್ಭುತವಾಗಿರುತ್ತೆ, ತುಂಬ ತುಂಬ ಚೆನ್ನಾಗಿರುತ್ತೆ. ಓಕೆನಾ? ಇವಾಗ ಮೀನು ಫ್ರೈ ಮಾಡೋಕ್ಕೆ ಇಲ್ಲಿ ಇಟ್ಟಿದ್ದೀನಿ ಅಲ್ವಾ, ಅದು ಆಮೇಲೆ ಫ್ರೈ ಮಾಡೋ. ಓಕೆನಾ? ನಾನು ಇವಾಗ ಈ ಪಾತ್ರೆ ತೊಳೆದು ಬಿಟ್ಟು ಆಮೇಲೆ ಸಿಗ್ತೀನಿ. ಓಕೆ. ಅಡಿಗೆ ಮಾಡುವುದಾದ್ರೂ ಆಗ್ಬೋದು, ಈ ಪಾತ್ರೆ ತೊಳೆಯೋದು ಮಾಡುವುದು ತಿನ್ನೋದು ಈಸಿ. ನೋಡಿ, ಪಾತ್ರ ತೊಳೆಯೋದಂತೂ ತುಂಬ ತುಂಬ ಉದಾಸೀನ. ನಾನು ಮಾಡ್ತೇನೆ ಪಟಾಪಟ್, ಆ ಥರ ಏನಿಲ್ಲ. ಪಾತ್ರೆ ತೊಳೆದು ಬರುವಾಗ ಇಲ್ಲಿ ಸಾಂಬಾರನ್ನು ಕುದೀತು, ರೆಡಿ ಆಯಿತು ಸಾಂಬಾರು. ಇನ್ನು ಆಫ್ ಮಾಡೋ ಗ್ಯಾಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಹಾಗೆಯೇ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ಓಕೆನಾ? ಹಾಗೆಯೇ ಇನ್ನು ಮೀನು ಫ್ರೈ ಮಾಡೋಕ್ಕಿಡು, ಮತ್ತೆ ಒಂದು ಸ್ವಲ್ಪ ಹೊತ್ತಾಗಲಿ ಆಮೇಲೆ ಇಡುವ. ಈಗ ಇವ್ರದ್ದೊಂದು ಮೊಬೈಲ್ ಸರಿ ಇಲ್ಲಂತೆ, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ನಮ್ಮ ಸುಂದರಿ ಅಕ್ಕದ್ದು ಮೊಬೈಲ್ ಸರಿ ಮಾಡ. ಓಕೆ, TV sound ಮೇಲದಿಲ್ಲಮ್ಮ.
TV sound ಮೆಲ್ಲ ಉಂಟು.
ದೊಡ್ಡ ಮೊಬೈಲ್ ಒತ್ತಿ ಒತ್ತಿ ಸಣ್ಣ ಮೊಬೈಲ್ ಒತ್ತಕ ಸ್ವಲ್ಪ ಕಷ್ಟ. ಏನಾಯ್ತು ನಂದು?
ಅವು ಒಂದು ಇದು ಏನೇ ಕಾಲ್ ದುಡ್ಡು ಜಿಂದ ಇದು ದಾಯ್ತಲ್ಲಿ ಒತ್ತೊಡಿಗೆ ವಾಲೆ ಗೊತ್ತಿಲ್ಲ.
ಪೂರ ಖಾಲಿ ಆಗಿದೆ.
ನಿಜವಾಗ್ಲೂ ಇದು ಒತ್ತಕ್ಕೇ ಮರ್ತು ಹೋಗಿದೆ ನನಗೆ ಈ ಮೊಬೈಲ್.
ಐಜಿನ ಉಂತುಜೆ ಕೊರ್ ಟೈಮ್ ಅಂಡ ಮಾತ್ರ ತಿನ್ಪುನ.
ಗುಂಡ ಗುಂಡ ನೋಡಿ ಹೆಂಗೆ ನೋಡ್ತಾವನೆ ಗುಂಡ. ಅವನನ್ನು ನಾನು ಹಿಡಿಯಲ್ಲ ಇವಾಗ, ಹಿಡಿದ್ರೆ ಗಲೀಜು ಅವನ ಕಾಲಲ್ಲಿ. ಕೋ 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 ಮಾಡೋದು ಇವನೇ. ನೋಡಿದ್ರಲ್ವ ನಮ್ಮ ಗುಂಡ ಇವನೇ. ನಾನು ವಿಡಿಯೋ ಮಾಡುವಾಗ ಕೋ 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 ಅನ್ನೋದು ಇವನೇ. ನೋಡಿ ನೋಡಿ ಹೆಂಗೆ ನಿಂತ್ಕೊಂಡಿದ್ದಾನೆ. ಇವಾಗ ಪಾತ್ರನೂ ಕ್ಲೀನ್ ಆಗಿದೆ, ಎಲ್ಲ ಕ್ಲೀನ್ ಆಯಿತು. ನಾವು ಹೋಗುವ ಇನ್ನು ಮೀನು ಫ್ರೈ ಮಾಡೋಕ್ಕೆ ಇದೆ ಅಲ್ವಾ, ಮೀನು ಫ್ರೈ ಮಾಡ್ಕೊಳ್ಳುವ, ಓಕೆನಾ? ಮೀನು ಫ್ರೈ ಮಾಡಿಕೊಂಡು ಗಂಟೆ ಎಷ್ಟಾಯಿತು ನೋಡಿ, 1:15 ಆಯಿತು. ಅಡುಗೆ ಆಗುವಾಗ 1:15 ಆಯಿತು. ಲೇಟಾಗಿ ನಾನು ಸ್ಟಾರ್ಟ್ ಮಾಡಿದ್ದು, ಅದಕ್ಕೋಸ್ಕರ ಲೇಟಾಗಿದ್ದು ಇವತ್ತು. ಇಲ್ಲಾಂದರೆ ಬೇಗ ಮಾಡ್ತಾಯಿದ್ದೆ. ಇವತ್ತಿನ ದಿನ ನಂದು ಈ ಥರ ಇತ್ತು ರೊಟೀನ್. ರೈಸ್ ಇಡ್ತಾ ಇದ್ದಾರೆ, ರೈಸ್ ಆಗಿದೆ ಅದು, ಇನ್ನು ಸ್ವಲ್ಪ ಆಗಲಿಕ್ಕೆ ಸ್ವಲ್ಪ. ನಾನು ಮೀನು ಫ್ರೈ ಮಾಡೋಕ್ಕೆ ಇಲ್ಲಿ ಇಟ್ಟಿದ್ದೀನಿ ತವ, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ. ಅಬ್ಬಾ ಯಾನೇನು ಎಣ್ಣೆ ಮಾರ್ಯಾರೆ. ಇದು ರೈಸ್ ನೋಡಿ, ಗುಂಡ ಕೊಕ್ಕೋ ಕೋ ಕೋ ಅಂತಾನೆ ಗುಂಡ. ನೋಡಿ ಇದು ರೈಸ್. ಇದು ಮೀನು ಫ್ರೈಗೆ ತವ ಇಟ್ಟಿದ್ದು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳ, ಓಕೆನಾ? ಇವಾಗ ನೋಡಿ ಸ್ವಲ್ಪ ಎಣ್ಣೆ ಹಾಕೊಂಡು, ಜಾಸ್ತಿ ಏನಲ್ಲ, ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೇನೆ. ಹಾಗೆಯೇ ರೈಸ್ ಇದೆ, ಹಾಗೆಯೇ ಸಾಂಬಾರು ರೆಡಿಯಾಗಿದೆ. ಸಾಂಬಾರು ನೋಡಿದ್ರಲ್ಲ ಸೌತೆಕಾಯ್ದು. ಇವಾಗ ಇದಕ್ಕೆ ಮೀನು ಹಾಕ್ಕೊಳ್ಳೋ, ಮೀನು ಹಾಕೋತಾ ಇದ್ದೀನಿ ನೋಡಿ. ಗ್ಯಾಸ್ ಸ್ಲೋ ಆಗಿ ಇಟ್ಕೋಬೇಕು.
ಸಾಕ ಇವಾಗಕ್ಕೆ, ಜಾಸ್ತಿ ಬೇಡ. ಮೀನು ಜಾಸ್ತಿ ಫ್ರೈ ಮಾಡಿ ಇಟ್ಕೋಬಾರ್ದು. ಇವಾಗ ನೋಡಿ ಮೀನು ಫ್ರೈ ಮಾಡ್ತಾ ಇದ್ದೇನೆ. ಜಾಸ್ತಿ ಬೇಡ ಫ್ರೈ ಮಾಡೋದು, ಸ್ವಲ್ಪನೇ ಸ್ವಲ್ಪ ಸಾಕು. ಇವಾಗ ನಂದು ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ. ಮೀನು ಫ್ರೈ ಆದ ನಂತರ ಊಟ ಮಾಡ ಬನ್ನಿ. ನಾನು ಎಷ್ಟು ಪೀಸ್ ಹಾಕಿದೆ ಗೊತ್ತಾ? 6-7 ಪೀಸ್ ಹಾಕಿದ್ದೇನೆ, ಸಾಕ. ಜಾಸ್ತಿ ಹಾಕಿಲ್ಲ. ಜಾಸ್ತಿ ಹಾಕಿದರೆ ಮೀನು ಫ್ರೈ ಮಾಡಿಟ್ರೆ ಚೆನ್ನಾಗಿ ಆಗಲ್ಲ, ಅದಕ್ಕೋಸ್ಕರ ಸ್ವಲ್ಪನೇ ಸ್ವಲ್ಪ ಮಾಡಿದ್ದೆ ನಾನು. ಆಮೇಲೆ ಅಲ್ಲಿ ಸ್ವಲ್ಪ ಕತ್ತಲೆ ನಮ್ಮದು, ಇಲ್ಲಿ ಸ್ವಲ್ಪ ಬೆಳಕಿದೆ, ಇಲ್ಲಿನೂ ಕತ್ತಲಾಗುತ್ತೆ. ನೋಡಿದ್ರಲ್ವ ಇವತ್ತಿನ ನನ್ನ ವ್ಲಾಗನ್ನು? ಯಾರಿಗೆಲ್ಲ ಇಷ್ಟ ಆಯ್ತು ಅವರು ಲೈಕ್ ಕೊಡಿ, ಶೇರ್ ಕೊಡಿ, ಹಾಗೆಯೇ ಕಮೆಂಟ್ ಮಾಡಿ. Thank you. Next ವಿಡಿಯೋದಲ್ಲಿ ಬರುವ. ಬಾಯ್ ಬಾಯ್. ಇವತ್ತಿನ ಕೆಲಸ ಎಂಡ್ ಆಗ್ತಾ ಇದೆ. Thank you so much. Love you all. Bye bye. ಯಾವುದಕ್ಕೂ ಟೆನ್ಷನ್ ಬೇಡ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳುವ ಅವಶ್ಯಕತೆ ಇಲ್ಲ. ನಮ್ಮ ಕೆಲಸ ಆಯಿತು, ನಾವಾಯಿತು ಇದ್ದರೆ ಯಾವ ಟೆನ್ಷನ್ಗೂ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಬಾರ್ದು ಬೇಡದ ವಿಷಯಗಳಿಗೆ. ಓಕೆನಾ? ಓಕೆ, ಎಂಡ್ ಮಾಡ್ತಾ ಇದ್ದೀನಿ. Love you all. Bye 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 bye. Thank you. ಮೀನು ಫ್ರೈ ಆಗ್ತಿದೆ, ಘಮ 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 ಬರ್ತಾ ಇದೆ. Thank you. Bye bye.